ಇದು ಬಂದ್ಬಿಟ್ಟು ಆರ್ ಡಿಗೆ ಕುರಿತಾದಂಥ ವಿವರವನ್ನು ನೀಡ್ತಾ ಇದ್ದೇನೆ. ಹಣ ಎಲ್ಲ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹಣಕ್ಕೆ ಜವಾಬ್ದಾರಿ ನೀವೇ, ನಿಮ್ಮದ ಒಂದು ಹಣ ನಿಮಗೆ ಒಂದು ಜವಾಬ್ದಾರಿ ಇರುತ್ತೆ ಅನ್ನೋದು ನೆನಪಿಡಿ. ಇದು ಬರೀ ಶೈಕ್ಷಣಿಕದ ಒಂದು ಮಾಹಿತಿ, ಅಂದರೆ ಎಜುಕೇಷನ್ ಪರ್ಪಸಿಗೋಸ್ಕರ ಹಾಕಿರುವಂಥ ಒಂದು ವಿಡಿಯೋ ಅನ್ನೋದನ್ನು ನೀವು ಮರೆಯದಿರಿ ಅನ್ನೋಂತ ಹೇಳ್ತಾ ನಮ್ಮ ವಿಡಿಯೋನ ಪ್ರಾರಂಭಿಸೋಣ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂದರೆ, ಈ ಸೇವಿಂಗ್ಸ್ನ ಹೇಗೆ ಮಾಡಬೇಕು, ಹಾಗೆ rd ನೀವು ಮಾಡ್ತಾ ಹೋದಂಗು ತಿಂಗಳಿಗೂ ಒಂದು ಅವಧಿ, rd ಅವಧಿ ಏನಿದೆ ಆ rd ಅವಧಿಯ ಮಧ್ಯದಲ್ಲೇ ನೀವು ಆ rd ಮೇಲೆ ಕೂಡ ಸಾಲವನ್ನು ತಗೊಬೋದು. ಈ ಆರ್ ಡಿಯ ಒಂದು ಸಾಲದ ಒಂದು ಬಡ್ಡಿ ದರ ಏನಿದೆ, ನೀವು ಖಾಸಗಿಯಾಗಿ ಅಥವಾ ನೀವು ಯಾವುದೇ ಒಂದು ಒಂದು ಪರ್ಸನಲೈಸ್ಡ್ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಹೊಂದಿದ್ದಲ್ಲಿ ಅಥವಾ ನೀವು ಸರ್ಕಾರಿ ಬ್ಯಾಂಕಲ್ಲಿ ಅಕೌಂಟ್ ಹೊಂದಿದ್ರು ಸಹ ಈ rd ಮೇಲೆ ನೀವು ಸಾಲವನ್ನು ತಗೊಬೋದು. ನೆನಪಿಡಿ, ಈ rd ಮೇಲೆ ಸಾಲವನ್ನು ತಗೊಬೇಕು ಅಂದರೆ ನೀವು ಆನ್ಲೈನಲ್ಲಿ ಆರ್ ಡಿನ ಓಪನ್ ಮಾಡಿರ್ಬೇಕಾಗತ್ತೆ. ಈ ಆರ್ ಡಿಯನ್ನ ಒಂದು ಅವಧಿ ಏನಿದೆ ಆ ಅವಧಿಗೆ ಅನ್ವಯವಾಗಿ ಆ rd ಅವಧಿ ಮುಗಿಯೋದಕ್ಕೂ ಮುಂಚೆನೆ ನೀವು ಬಂದ್ಬಿಟ್ಟು ಈ ಮೊತ್ತದ ಸಾಲ ಏನು ತಗೊಂಡಿರ್ತೀರೋ ಅದನ್ನ ಮತ್ತೆ ಮರುಪಾವತಿ ಮಾಡಿದ್ರೆ ನಿಮಗೆ rd ಮೆಚ್ಯೂರ್ ಆದ್ಮೇಲೆ ಅದು ಬಡ್ಡಿ ಸಮೇತ ವಾಪಸ್ ನಿಮಗೆ ಸಿಗುತ್ತೆ ಆ ಹಣ ಅನ್ನುವಂಥ ವಿಚಾರ. emergency ಪರ್ಪಸಿಗೋಸ್ಕರ ನೀವು ಈ ಹಣವನ್ನು rd ಮೂಲಕ loan ಆಗಿ ಪಡ್ಕೊಬೋದು ಅನ್ನುವಂಥ ವಿಷಯ. ಇಂದಿನ ಈ ಒಂದು ವಿಡಿಯೋದಲ್ಲಿ ನಾ ಮಾತಾಡುವಂಥದ್ದು ಯಾವುದು ಅಂತಂದ್ರೆ unionbank rd ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ. ಮೊದಲು unionbank rd ಯಲ್ಲಿ ನಾವು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದು ತಿಳ್ಕೊಳ್ಳೋಣ. ಯೂನಿಯನ್ ಬ್ಯಾಂಕಿನ vyom ಆ್ಯಪ್ನ ಓಪನ್ ಮಾಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ vyom ಆ್ಯಪ್ ಅಂತ ಇರುತ್ತೆ. ಅದನ್ನು ನೀವು ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ನಿಮಗೆ ಈ ಥರ ಡ್ಯಾಶ್ ಬೋರ್ಡ್ ಕಾಣುತ್ತೆ. ಇಲ್ಲಿ ನೀವು ಕಾಣಿಸ್ತಾ ಇದೆಯಲ್ವಾ, ಈ ಥರ ನಿಮಗೊಂದು ಡ್ಯಾಶ್ ಬೋರ್ಡ್ ಕಾಣುತ್ತೆ. ಈ ಡ್ಯಾಶ್ ಬೋರ್ಡಲ್ಲಿ ನೀವೇನು ಮಾಡಬೇಕು ಅಂತಂದರೆ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಹೋಗಿ ಅಲ್ಲಿ ಎಲ್ ಎ ಡಿ ಅನ್ನೋ ಆಪ್ಷನ್ ಇದೆ. ಅದನ್ನು loan ಅಗೇನ್ಸ್ಟ್ ಡೆಪಾಸಿಟ್ ಅಂತ ಕರೆಯಲ್ಪಡುತ್ತೆ. ಆ ಎಲ್ ಎ ಡಿ ಆಪ್ಷನಲ್ಲಿ ಹೋಗ್ಬಿಟ್ಟು ಸೆಲೆಕ್ಟ್ ಅಕೌಂಟ್ಸಲ್ಲಿ ನೀವು rd ಅಕೌಂಟ್ ಅಂತ ಸೆಲೆಕ್ಟ್ ಮಾಡಬೇಕು. ಉದಾಹರಣೆಗೆ ನಾನಿಲ್ಲಿ ಒಂದು ಸಾವಿರ ರೂಪಾಯಿ rd ಮಾಡಿಸಿದ್ದೀನಿ. ಈ ಒಂದು ಸಾವಿರ ರೂಪಾಯಿಗೆ ಒಂದು ಹತ್ತು ವರ್ಷದ rd ಅವಧಿ ಅಂತ ಇಟ್ಕೊಂಡಿದ್ದೀನಿ ತಿಂಗಳಿಗೆ ಅಂತ ಹೇಳಿ. ಈ ಒಂದು ಒಂದು ಸಾವಿರ ರೂಪಾಯಿ ಆರ್ ಡಿಯಲ್ಲಿ ನನಗೆ ಎಷ್ಟು ಬಡ್ಡಿ ಬರುತ್ತೆ ನಾನು ಸಾಲವನ್ನು ಪಡ್ಕೊಂಡ್ರೆ ಅನ್ನೋ ಮಾಹಿತಿನ ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಇದು ನನ್ನ rd ಇಂಟ್ರೆಸ್ಟು. ಹಾಗೆ ಇನ್ನು ಕೆಳಗೆ ಮುಂದುವರ್ಸಿ ನಾನು ಕೆಳಗೆ ಹೋದರೆ ಲೋನಿಗೆ ನಾನು ಎಷ್ಟು ಬಡ್ಡಿ ಕಟ್ಟಬೇಕು ಅನ್ನೋವಂಥ ಪ್ರ ಇಂಟ್ರೆಸ್ಟ್ ಪರ್ಸೆಂಟೇಜ್ ಇದೆ. ಸರಾಸರಿಯಾಗಿ ಒಂದು ಪರ್ಸೆಂಟ್ ಅಷ್ಟು ಬಡ್ಡಿ ನಾನು ಕಟ್ಟಬೇಕಾಗುತ್ತೆ ಅನ್ನುವಂಥ ವಿಚಾರ rd ಮೇಲೆ ಸಾಲ ತೊಗೊಂಡಿದ್ರೆ. ತದನಂತರ ಇನ್ನು ಕೆಳಗೆ ಬಂದು ನೋಡಿ, ಇಲ್ಲಿ ಆಪ್ ಆಪರೇಟಿಂಗ್ ಅಕೌಂಟ್ ಯಾವುದು ಅಂತ ನಾವು ನಮ್ಮ ಸೇವಿಂಗ್ಸ್ ಅಕೌಂಟು ಅಥವಾ ಯಾವ ಅಕೌಂಟ್ ಓಪನ್ ಮಾಡಿರ್ತೀವೋ, ಕರೆಂಟ್ ಅಕೌಂಟು ಅಥವಾ rd ಅಕೌಂಟಿಗೆ ನಾವು ಎಲ್ಲಿಂದ ದುಡ್ಡನ್ನು ಜಮಾ ಮಾಡ್ತಾ ಇರ್ತೀವೋ ಯಾವ ಅಕೌಂಟಿಂದ, ಆ ಅಕೌಂಟನ್ನು ಅಲ್ಲಿ ಮೆನ್ಷನ್ ಮಾಡಬೇಕು. ಮತ್ತು ನಾನು ಇಲ್ಲಿ loan ಆಪ್ಷನ್ಸು ಇದೆ, ಎಷ್ಟು ಹಣ ಬೇಕೋ ಅಷ್ಟು ಹಣನ ನಾನು ಸೆಲೆಕ್ಟ್ ಮಾಡ್ಕೊಬೋದು. ಈ ಹಣನೆಲ್ಲ ನಾನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನನಗೆ ಇಲ್ಲಿ ಕೆಳಗಡೆ ಆಪ್ಷನ್ ಇದೆ ನೋಡಿ, ನನ್ನ ಜಾಗ ಪ್ಲೇಸ್ ಎಲ್ಲಿದೆ ಅನ್ನುವಂಥ ವಿಷಯ. ಮತ್ತು ಅದೇ ರೀತಿ ನನ್ನ ಆಕ್ಯುಪೇಷನ್ ಏನು, ಯಾವ ಒಂದು ಉದ್ಯೋಗದಲ್ಲಿದ್ದೀನಿ, ಆ ವಿವರಗಳನ್ನು ಕೊಡ್ಬೋದು. ಇಲ್ಲಿ students ಗಳು ಸಹ ಇದನ್ನ ಅವೈಲಬಿಲಿಟಿ ತೊಗೊಬೋದು, ಈ ಫೆಸಿಲಿಟಿನ. ಅನ್ಎಂಪ್ಲಾಯ್ಡ್ ಯೂತ್ಸ್ ಕೂಡ ಈ ಒಂದು ಫೆಸಿಲಿಟಿನ ತೊಗೊಬೋದು ಅನ್ನೋಂಥ ವಿಚಾರ. ಇದೆಲ್ಲ ಆದ್ಮೇಲೆ ಕೊನೆಯದಾಗಿ ನೋಡೋದಾದ್ರೆ ನಿಮಗೆ ಇಲ್ಲಿ ಪ್ರೊಸೀಡ್ ಅಂತ ನೀವು ಕೊಟ್ಟರೆ ತಕ್ಷಣವೇ ನಿಮಗೆ ಹಣವನ್ನ ನಿಮ್ಮ ಸೇವಿಂಗ್ಸ್ ಅಕೌಂಟಲ್ಲಿ ಬಂದು ಬೀಳುತ್ತೆ ಅನ್ನುವಂಥ ವಿಷಯ ನೆನಪಿಡಿ. rd ಮೆಚುರಿಟಿ ಆಗೋಕ್ಕೂ ಎರಡು ದಿನದ ಮುಂಚೆ ನೀವೇನು ಈ ಒಂದು ಸಾಲದ ಮೊತ್ತವನ್ನು ತಗೊಂಡಿದ್ದೀರೋ ಆ ಒಂದು ಮೊತ್ತಕ್ಕೆ ಒಂದು ಪ್ರಶ ಒಂದು ಪ್ರತಿಶತ ಅಂದ್ರೆ ಶೇಕಡ ಒನ್ ಪರ್ಸೆಂಟ್ ಅಷ್ಟು ಹಣವನ್ನ ನೀವು ಸೇರಿಸ್ಬಿಟ್ಟೆ ಅಡಿಷನಲ್ ಆಗಿ ಆ್ಯಡ್ ಮಾಡಿಬಿಟ್ಟು ಈ rd ಮೆಚೂರ್ ಆಗೋಕ್ಕೂ ಎರಡು ದಿನ ಮುಂಚೆ ನೀವು ಜಮಾ ಮಾಡಿದ್ರೆ ಸಾಕು. ಮೆಚುರಿಟಿ ಆದ ಬಳಿಕ rd ಹಣನೂ ನಿಮಗೆ ಬರುತ್ತೆ, ಮತ್ತೆ ಅದಕ್ಕೆ ಸೂಕ್ತವಾದಂಥ ಬಡ್ಡಿ ಏನಿದೆ ಅದನ್ನು ಸಹ ಬ್ಯಾಂಕ್ ನಿಮಗೆ ಕೊಡುತ್ತೆ ಅನ್ನುವಂಥ ವಿಷಯ ನೆನಪಿಡಿ. ನೀವು ಒಂದು ವೇಳೆ ಈ ರೀತಿ ಭರಿಸಲಕ್ಕಾಗಲಿಲ್ಲ ಈ rd ಅಮೌಂಟ್ ಅಂತ ಅಂದ್ರೆ ವಾಪಸ್ಸು ನೀವು ಈ ಸಾಲವನ್ನು ಪಡೆದ ನಂತರ ಬ್ಯಾಂಕ್ ನಿಮ್ಮ ಉಳಿದಂಥ ಏನು rd ಮೊತ್ತ ಏನಿದೆ ಅದನ್ನ ಅವರು ಕಟ್ ಮಾಡ್ಕೊಳ್ತಾ ಹೋಗ್ತಾರೆ. ಆರ್ ಡಿನ ನೀವು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ಒಂದ್ಸಲ loan ತೊಗೊಂಡ್ರೆ ಅದು ನೀವು ಕಂಟಿನ್ಯೂ ಮಾಡ್ತಾನೆ ಇರಬೇಕು ಅನ್ನೋಂಥ ವಿಷಯ. ಆಮೇಲೆ ಆರ್ ಡಿಯ ಒಂದು ಹಣದಲ್ಲಿ ಲೀನ್ ಅನ್ನೋಂಥದ್ದನ್ನ ಬ್ಯಾಂಕ್ ಮಾರ್ಕ್ ಮಾಡುತ್ತೆ. ಅಂದ್ರೆ ಈ ಹಣವನ್ನ ಅವರು ಲಾಕ್ ಮಾಡಿಟ್ಟಿರ್ತಾರೆ, ಇಷ್ಟು ಮೊತ್ತ ಅಂತ ಹೇಳಿ ಒಂದಿಷ್ಟು ಮೊತ್ತನ ಅದನ್ನ ಲೀನ್ ಅಂತ ಕರೀತಾರೆ. ಅದು ಒಂದು ವೇಳೆ ನೀವು ಕಟ್ಟಕ್ಕಾಗಿಲ್ಲ ಅಂದಾಗ ಆ ಮೊತ್ತವನ್ನ ಬ್ಯಾಂಕ್ ಅವರು ನಿಮ್ಮ ಅಕೌಂಟಿಂದ ಅದನ್ನ ಡಿಡಕ್ಟ್ ಮಾಡ್ಕೊಂತಾರೆ ಅನ್ನುವಂಥ ವಿಚಾರ. ಇದು ಆರ್ ಡಿಗೆ ಸಂಬಂಧಪಟ್ಟಂತೆ. ಅದರಲ್ಲೂ ಮುಖ್ಯವಾಗಿ vyom ಆ್ಯಪನ್ನು ಬಳಸಿ ಯೂನಿಯನ್ ಬ್ಯಾಂಕಲ್ಲಿ rd ಮೇಲೆ ಸಾಲವನ್ನು ಹೇಗೆ ಪಡ್ಕೊಬೋದು ಅನ್ನೋದರ ಕುರಿತಾದಂಥ ವಿವರ. ಈ ಮಾಹಿತಿ ತಮಗೆ ಹಿಡಿಸಿದ್ದಲ್ಲಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಲೈಕ್ ಮಾಡಿ, ಈ ಒಂದು ವಿಡಿಯೋನ ಲೈಕ್ ಮಾಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.